ಮತ್ತೆ ಪೊಲೀಸ್ ಕಸ್ಟಡಿಗೆ ಡೆವಿಲ್ ಕಿಲ್ಲರ್ ಗ್ಯಾಂಗ್ ದರ್ಶನ್. ಐದು ದಿನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿ ಕೋರ್ಟ್ ಆದೇಶವನ್ನ ನೀಡಿದೆ. ದರ್ಶನ್ ಮತ್ತು ಪವಿತ್ರ ಗೌಡ ಸಹಿತ ಒಂಬತ್ತು ಮಂದಿ ಆರೋಪಿಗಳು ಪೊಲೀಸ್ ಕಸ್ಟಡಿಗೆ. ಮಹಜರಿಗಾಗಿ ಮೈಸೂರಿಗೆ ಇದೀಗ ಪೊಲೀಸರು ಅವರೆಲ್ಲರನ್ನೂ ಕೂಡ ಕರೆದೊಯ್ಯಲಿಕ್ಕಿದ್ದಾರೆ. ಹೀಗಾಗಿ ಪೊಲೀಸರ ಮನವಿಯನ್ನ ಪುರಸ್ಕರಿಸಿತ್ತು A C M M court. A one ಆರೋಪಿ Pavithra Gowda, A two ಆರೋಪಿ ದರ್ಶನ್, ಎ ತ್ರೀ ಆರೋಪಿ ಪವನ್ ಸೇರಿದಂತೆ ಎ ಫೋರ್ ಆರೋಪಿ ರಾಘವೇಂದ್ರ, ಎ ಫೈವ್ ಆರೋಪಿ ನಂದೀಶ್ ಹಾಗೆ ಎ ಸಿಕ್ಸ್ ಆರೋಪಿ ಜಗದೀಶ್, ಎ ಸೆವೆನ್ ಆರೋಪಿ ಅನುಕುಮಾರ್ ಇದೀಗ ವಶಕ್ಕೆ. ಅಷ್ಟೇ ಅಲ್ಲದೆ ಎ ಟೆನ್ ವಿನಯ್ ಹಾಗೆ ಇವರೆಲ್ಲರನ್ನೂ ಕೂಡ ಇದೀಗ ಪೊಲೀಸ್ ಕಸ್ಟಡಿಗೆ ನೀಡಿರುವಂತದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಈ ಆದೇಶವನ್ನ ಹೊರಡಿಸಿದೆ. ಹೀಗಾಗಿ ದರ್ಶನ್ ಗ್ಯಾಂಗ್ ಮತ್ತೆ ಪೊಲೀಸರ ವಶಕ್ಕೆ. ಐದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಇದೀಗ ನೀಡಲಾಗಿರುವಂತದ್ದು. ಆರ್ಥಿಕ ಅಪರಾಧಿಗಳ ವಿಶೇಷ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಹೀಗಾಗಿ ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ ಒಂಬತ್ತು ಮಂದಿ ಪೊಲೀಸ್ ಕಸ್ಟಡಿಗೆ ಇದೀಗ ಕೊಡಲಾಗಿರುವಂತದ್ದು. ಅಷ್ಟೇ ಅಲ್ಲದೆ ಮೈಸೂರಿನಲ್ಲಿ ಮಹಜರು ಬಾಕಿ ಇರೋದ್ರಿಂದಾಗಿ, ಮೈಸೂರಲ್ಲೂ ಕೂಡ ಒಂದಷ್ಟು ಜಾಗಗಳಲ್ಲಿ ಮಹಜರು ಮಾಡಬೇಕಾಗಿರೋದ್ರಿಂದಾಗಿ ಅವರನ್ನ ಪೊಲೀಸರು ಮೈಸೂರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಸ್ಪಾಟ್ ಮಹಜರನ್ನ ಮಾಡ್ಲಿಕ್ಕಿದ್ದಾರೆ. ಹೀಗಾಗಿ ಇದೀಗ ದರ್ಶನ್ ಅಂಡ್ ಗ್ಯಾಂಗ್ ಅಂದ್ರೆ ದರ್ಶನ್, ಪವಿತ್ರ ಗೌಡ ಸೇರಿ ಒಂಬತ್ತು ಮಂದಿಯನ್ನ ಕೋರ್ಟ್ ಪೊಲೀಸ್ ಕಸ್ಟಡಿಗೆ ಇದೀಗ ನೀಡಿದೆ. ಹೀಗಾಗಿ ಐದು ದಿನಗಳ ಕಾಲ ಅಂದ್ರೆ ಬುಧವಾರದವರೆಗೆ ದರ್ಶನ್ ಅಂಡ್ ಗ್ಯಾಂಗ್ ಅಂದ್ರೆ ಈ ಒಂಬತ್ತು ಜನರು ಪೊಲೀಸ್ ಕಸ್ಟಡಿಯಲ್ಲಿ ಇರ್ಬೇಕಾಗುತ್ತೆ. ಅಂದ್ರೆ ಜೂನ್ ಇಪ್ಪತ್ತರವರೆಗೆ ಕೂಡ ಪೊಲೀಸ್ ಡ್ರಿಲ್ ಇರ್ಲಿಕ್ಕಿದೆ. ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ ಒಂಬತ್ತು ಮಂದಿಗೆ ಪೊಲೀಸ್ ಡ್ರಿಲ್ ಇನ್ನೂ ಐದು ದಿನಗಳ ಕಾಲ ಮುಂದುವರಿಲಿಕ್ಕಿರುವಂತದ್ದು. ಹೀಗಾಗಿ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ದರ್ಶನ್ ಅಂಡ್ ಗ್ಯಾಂಗ್ ಪೊಲೀಸರ ವಶದಲ್ಲೇ ಇರಬೇಕು ಇನ್ನೂ ಐದು ದಿನ. ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿದ ಪವಿತ್ರ ಗೌಡ ಪರ ವಕೀಲರು ಕೂಡ ಅಂದ್ರೆ ಅವರ ವಿಚಾರಣೆ ಎಲ್ಲ ಮುಗಿದಿದೆ, ಅವರು ಕಸ್ಟಡಿಯಲ್ಲಿ ಇರುವಂತ ಅವಶ್ಯಕತೆ ಇಲ್ಲ ಅಂತ ಇವತ್ತು ವಾದವನ್ನ ಮಂಡಿಸಿದ್ರು. ಆದ್ರೂ ಕೂಡ ಕೋರ್ಟ್ ಅವರನ್ನು ಕೂಡ ಸೇರಿ ಅಂದ್ರೆ ಪವಿತ್ರ ಗೌಡ, ದರ್ಶನ್ ಇಬ್ರನ್ನು ಕೂಡ ಸೇರಿ ಒಟ್ಟು ಒಂಬತ್ತು ಮಂದಿಯನ್ನ ಪೊಲೀಸ್ ಕಸ್ಟಡಿಗೆ ಇದೀಗ ನೀಡಿರುವಂತದ್ದು. ಹೀಗಾಗಿ ಐದು ದಿನಗಳ ಕಾಲ ಅಂದ್ರೆ ಜೂನ್ ಇಪ್ಪತ್ತರವರೆಗೆ ಅಂದ್ರೆ ಬುಧವಾರದವರೆಗೆ ದರ್ಶನ್ ಅಂಡ್ ಗ್ಯಾಂಗ್ ಈ ಒಂಬತ್ತು ಜನರು ಕೂಡ ಪೊಲೀಸ್ ಕಸ್ಟಡಿಯಲ್ಲಿ ಇರಬೇಕಾಗುತ್ತೆ. ಹೀಗಾಗಿ ಈ ಐದು ದಿನಗಳ ಕಾಲ ಮತ್ತೆ ಇವರ ಮೇಲೆ ಏನು ಡ್ರಿಲ್ ನಡೆಸ್ತಾರೆ ಪೊಲೀಸರು, ಡ್ರಿಲ್ ಮಾಡ್ಲಿಕ್ಕಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಂಕಷ್ಟದಲ್ಲಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ ಇವತ್ತಾದ್ರೂ ಸ್ವಲ್ಪ ರಿಲೀಫ್ ಸಿಗುತ್ತಾ ಅನ್ನುವಂಥದ್ದನ್ನ ಎದುರು ನೋಡ್ತಾ ಇದ್ರು. ಆದ್ರೆ ಇನ್ನೂ ಕೂಡ ವಿಚಾರಣೆ ಬಾಕಿ ಇರೋದ್ರಿಂದಾಗಿ ಸಾಕಷ್ಟು ಎವಿಡೆನ್ಸ್ ಗಳನ್ನ ಇವರು ನಾಶ ಮಾಡಿದ್ದಾರೆ, ಡಿವೈಸ್ ಎಲೆಕ್ಟ್ರಿಕ್ ಡಿವೈಸ್ ಗಳನ್ನ ಇವರು ಹಾಳು ಮಾಡಿದ್ದಾರೆ ಅನ್ನುವಂಥದ್ರ ನಿಟ್ಟಿನಲ್ಲಿ ಮತ್ತೆ ಇವರನ್ನ ಅಂದ್ರೆ ಸ್ಥಳ ಮಹಜರು ಮಾಡೋದಕ್ಕೆ ಮೈಸೂರಿಗೆ ಕರೆದುಕೊಂಡು ಹೋಗ್ಬೇಕಾಗತ್ತೆ. ಹೀಗಾಗಿ ಮತ್ತಷ್ಟು ಐದು ದಿನಗಳ ಕಾಲ ಇದೀಗ ಕೋರ್ಟ್ ಪೊಲೀಸ್ ವಶಕ್ಕೆ ನೀಡಿರುವಂತದ್ದು, ಪೊಲೀಸ್ ಕಸ್ಟಡಿಗೆ ನೀಡಿರುವಂತದ್ದು.
ಹೀಗಾಗಿ ಎ ಒನ್ ಆರೋಪಿ ಪವಿತ್ರ ಗೌಡ ಸೇರಿ ಎ ಟು ಆರೋಪಿ ದರ್ಶನ್ ಸೇರಿ ಒಟ್ಟು ಒಂಬತ್ತು ಮಂದಿ ಪೊಲೀಸ್ ಕಸ್ಟಡಿಗೆ. ಹೀಗಾಗಿ ಇನ್ನೇನು ದರ್ಶನ್ ಮತ್ತೆ ಪವಿತ್ರ ಗೌಡ ಇವರೆಲ್ಲರನ್ನೂ ಕೂಡ ಮೈಸೂರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರನ್ನ ಮಾಡ್ಲಿಕ್ಕಿದ್ದಾರೆ. ಅಲ್ಲಿ ದರ್ಶನ್ ಎಲ್ಲೆಲ್ಲಿ ಓಡಾಡಿದ್ರು, ಏನೇನ್ ಮಾಡಿದ್ರು ಅನ್ನುವಂಥದ್ರ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಸ್ಥಳ ಮಹಜರನ್ನ ಮಾಡ್ಲಿಕ್ಕಿದ್ದಾರೆ. ಹೀಗಾಗಿ ಏನು ಐದು ದಿನಗಳ ಕಾಲ ಇದೀಗ ಪೊಲೀಸ್ ಕಸ್ಟಡಿಗೆ ನೀಡಿರುವಂತದ್ದು. ಇವತ್ತು ಸಾಕಷ್ಟು ಬಿಗಿ ಬಂದೋಬಸ್ತ್ ನಲ್ಲಿ ಡಿಗ್ಯಾಂಗ್ ಅನ್ನ ಪೊಲೀಸರು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ಅಂತ ಕರೆದುಕೊಂಡು ಬರ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ವಿ. ಬಂದು ವಾದ ಪ್ರತಿವಾದಗಳು ಆಗತ್ತೆ. ವಾದ ಪ್ರತಿವಾದ ವಾದವನ್ನ ಆಲಿಸಿದಂತಹ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಈ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಇನ್ನೂ ಐದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಡಿ ಗ್ಯಾಂಗ್ ಅನ್ನ ನೀಡಿದೆ. ಅಷ್ಟೇ ಅಲ್ಲದೆ ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ ಒಂಬತ್ತು ಮಂದಿಯನ್ನ ಪೊಲೀಸ್ ಕಸ್ಟಡಿಗೆ ಇದೀಗ ನೀಡಿರುವಂತದ್ದನ್ನ ನಾವು ಗಮನಿಸಬಹುದು. ಹೀಗಾಗಿ ಬುಧವಾರದವರೆಗೆ ಅಂದ್ರೆ ಜೂನ್ ಇಪ್ಪತ್ತರವರೆಗೆ ಡಿ ಗ್ಯಾಂಗ್ ಪೊಲೀಸ್ ಕಸ್ಟಡಿಯಲ್ಲಿ ಇರಬೇಕು. ಇನ್ನೂ ಕೂಡ ವಿಚಾರಣೆಯನ್ನ ಎದುರಿಸಬೇಕಾಗುತ್ತೆ. ಈಗಾಗಲೇ ಇಷ್ಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದ.